ಮನೆಯವರು ಒಂದು ಪಪ್ಪಾಯ ತಂದಿದ್ರು. ನನಗಂತೂ ಪಪ್ಪಾಯ ಅಂದರೆ ತುಂಬಾ ಇಷ್ಟ. ಖಾಲಿ ಹೊಟ್ಟೆಗೆ ಪಪ್ಪಾಯನ ತಿಂತೀವಿ ನಾವು. ಪಪ್ಪಾಯ ಅಂದರೆ ಯಾರಿಗೆ ಇಷ್ಟ ಆಗಲ್ಲ? ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ?
ಪಪ್ಪಾಯನ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಪಪ್ಪಾಯದಲ್ಲಿ ಹೇರಳವಾಗಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿನ ಸಮಸ್ಯೆಗೂ ಇದು ತುಂಬಾ ಒಳ್ಳೆಯದು.
ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಮಕ್ಕಳ ಜೀರ್ಣಶಕ್ತಿಗೆ ಹಾಗೂ ನರ ದೌರ್ಬಲ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನಾನು ಅದಕ್ಕೆ ಯಾವಾಗ್ಲೂ ಪಪ್ಪಾಯನ ತರಿಸ್ತಾನೆ ಇರ್ತೀನಿ.
ಯೆಲ್ಲೋ ಕಲರ್ ಪಪ್ಪಾಯಗಿಂತ ಆರೆಂಜ್ ಕಲರ್ ಪಪ್ಪಾಯ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಸ್ವೀಟ್ ಇರುತ್ತೆ. ಮಕ್ಕಳಿಗೆ ಪಪ್ಪಾಯನ ಜಾಸ್ತಿ ಕೊಡಬೇಕು. ಯಾಕಂದರೆ ಮಕ್ಕಳು ತುಂಬಾ ಸ್ವೀಟ್ಸು ಮತ್ತು ಚಾಕ್ಲೇಟ್ಸ್ನ ತಿನ್ನೋದ್ರಿಂದ ಮಕ್ಕಳಿಗೆ ಹೊಟ್ಟೆ ಹುಳು ಅಂದರೆ ಜಂತು ಹುಳು ಆಗುತ್ತೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಜಾಸ್ತಿ ಪಪ್ಪಾಯನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕೊಟ್ಟರೆ ಅವ್ರಿಗೆ ಜಂತು ಹುಳು ಅನ್ನೋದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ನೀವು ತಿನ್ನೋ ಫ್ರೂಟ್ಸಲ್ಲಿ ಪಪ್ಪಾಯನ ಆ್ಯಡ್ ಮಾಡಿ. ನನ್ನ ಮಗಳು ರೆಡ್ ಕಲರ್ ಫ್ರಾಕ್ನ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಲ್ವಾ? ಅವಳ ಸ್ಕೂಲ್ನಲ್ಲಿ Graduation day ಇತ್ತು ಅಂತ ನಮಗೆ ಇನ್ವೈಟ್ ಮಾಡಿದರು. ಲಿಶುದು ಒಂದು ಡ್ಯಾನ್ಸ್ ಇತ್ತು. ಅದಕ್ಕೋಸ್ಕರ ನಾನು ಲಿಶುನ ಹಾಗೂ ವಿಭುನ ರೆಡಿ ಮಾಡಿ ಅವರಿಬ್ಬರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಲಿಶುಗೆ ಮ್ಯಾಚಿಂಗ್ ಆಗಿರಲಿ ಅಂತ ನಾನು ವಿಭುಗೆ ರೆಡ್ ಕಲರ್ ಶರ್ಟ್ನೇ ಹಾಕಿರೋದು. ಲಿಶು ಹತ್ರ ರೆಡ್ ಫ್ರಾಕ್ ಇರಲಿಲ್ಲ ಅಂತ ನಾವು ಟೌನ್ಗೆ ಹೋಗಿದ್ವಿ ರೆಡ್ ಫ್ರಾಕ್ನ ತರೋಕ್ಕೆ ಅಂತ. ತುಂಬ ಅಂಗಡಿಗಳಲ್ಲೆಲ್ಲ ಕೇಳಿದೆ ನಾನು, ರೆಡ್ ಫ್ರಾಕ್ ಸಿಗ್ತಾನೆ ಇರಲಿಲ್ಲ. ಸಿಕ್ಕಿದ್ರೂ ಆಯಿಲ್ ರೆಡ್ ಸಿಕ್ತಿತ್ತು ಅಥವಾ ತುಂಬ ಶಾರ್ಟಾಗಿರೋದು ಸಿಕ್ತಿತ್ತು. ನಾನು ಲಾಂಗ್ ಫ್ರಾಕ್ನ ಹುಡುಕ್ತಿದ್ದೆ ಅವಳಿಗೆ. ಸ್ಕೂಲಿಗೆ ಕಲರ್ ಡ್ರೆಸ್ ಹಾಕೋಂಗಿಲ್ವಲ್ಲ, ಅದಕ್ಕೋಸ್ಕರ ನಾನು ಲಾಂಗ್ ಇದ್ದರೆ ಅವಳಿಗೆ ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ಲಾಂಗ್ ಫ್ರಾಕ್ನೇ ಹುಡುಕ್ತಾ ಇದ್ದೆ. ಅಂತೂ ಸಿಕ್ತು. ಅವಳಿಗಂತೂ ತುಂಬ ಖುಷಿ ಆಯಿತು. ನಾವು ಸ್ಕೂಲ್ಗೆ ಕರೆಕ್ಟ್ ಟೈಮಿಗೆ ಹೋದ್ವಿ. ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ, 5 ನಿಮಿಷ ಲೇಟಾಗಿ ಸ್ಟಾರ್ಟ್ ಆಯಿತು. ಸ್ಕೂಲ್ನಲ್ಲಿ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನಂಗೆ ನೋಡಿ ತುಂಬಾ ಖುಷಿ ಆಯಿತು. ತುಂಬ ಪೇರೆಂಟ್ಸ್ಗಳು ಬಂದಿದ್ದರು. ಫಂಕ್ಷನ್ನು ಸ್ಟಾರ್ಟ್ ಆಯಿತು. ಆದರೆ ವಿಭು ಮಾತ್ರ ಸುಮ್ಮನೆ ಕುತ್ಕೊತಾನೇ ಇರಲಿಲ್ಲ. ಫಸ್ಟು ಅರ್ಧ ಗಂಟೆ ಸುಮ್ಮನೆ ಕುತ್ಕೊಂಡಿದ್ದ. ಡೆಕೋರೇಷನ್ನು ಮತ್ತು ಮಕ್ಕಳನ್ನೆಲ್ಲ ನೋಡ್ತಾ ಸುಮ್ಮನೆ ಇದ್ದ. ನಾನು ಎಲ್ಲಿಗೆ ಹೋದರೂ ವಿಭುಗೋಸ್ಕರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಒಂದು ಬಾಕ್ಸಿಗೆ ಹಾಕೊಂಡು ತಗೊಂಡು ಹೋಗ್ತೀನಿ. ಯಾಕೆ ಅಂದರೆ ಅವನನ್ನು ಸುಮ್ಮನೆ ಕೂರ್ಸೋಕ್ಕೆ ಅದೊಂದೇ ಐಡಿಯಾ ಇರೋದು ನನ್ನ ಹತ್ರ. ದ್ರಾಕ್ಷಿ ಗೋಡಂಬಿ ಏನಾದ್ರು ಬಾಯಿಗೆ ಕೊಟ್ಟರೆ ಸುಮ್ಮನೆ ಅಗಿತಾ ಕುತ್ಕೊತಾನೆ. ಆವಾಗ ನನಗೆ ಕಂಟ್ರೋಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು. Welcome speech ಎಲ್ಲ ಮಕ್ಕಳೇ ಸ್ಟಾರ್ಟ್ ಮಾಡಿದರು. ಮಕ್ಕಳಿಂದ ಒಂದು ಚಿಕ್ಕ ಪ್ರೇಯರ್ ಇತ್ತು.
ಮಕ್ಕಳು ತುಂಬಾ ಚೆನ್ನಾಗಿ ಆಡ್ತಾಯಿದ್ರು, ಆದರೆ ಎಕ್ಸ್ಟ್ರಾ ಸೌಂಡು ಕೇಳಿಸ್ತಾ ಇದೆ. ಮಕ್ಕಳದು ಸಾಂಗ್ ಮುಗೀತು. ಅಷ್ಟೊತ್ತಿಗೆ UKG ಮಕ್ಕಳನ್ನ ಗ್ರ್ಯಾಜುಯೇಟ್ ಡ್ರೆಸ್ನ ಹಾಕಿ ಅವರನ್ನ ರೆಡಿ ಮಾಡಿದರು. ಅವರನ್ನ ಸ್ಟೇಜ್ ಮೇಲೆ welcome ಮಾಡಿದ್ರು. ಮಕ್ಕಳಿಗೆ ತುಂಬ ಚೆನ್ನಾಗೆ ರೆಡಿ ಮಾಡಿದರು. ಮಕ್ಕಳು ಮುಖದಲ್ಲೂ ಅಷ್ಟೇ ತುಂಬಾ ಖುಷಿ ಇತ್ತು. ಸ್ಟೇಜ್ ಮೇಲೆ ಒಂದೊಂದೇ ಮಗುನ ಕರೆದು ಸರ್ಟಿಫಿಕೇಟ್ನ ಕೊಡ್ತಾ ಇದ್ದರು.
Writing, maths.
ಏನು ತಿಂತಿದ್ದೀರಾ? ಮಾಡಿ.
Now I would like to
UKG ಮಕ್ಕಳಿಂದ ಒಂದು ಸಾಂಗ್ ಇತ್ತು. ಸಾಂಗ್ ಎಲ್ಲ ಮುಗಿದ ಮೇಲೆ ಪ್ರೈಮರಿ ಮಕ್ಕಳದ್ದು ಒಂದು ಡ್ಯಾನ್ಸ್ ಇತ್ತು. ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಮಕ್ಕಳು. ನಾನು ವಿಭು ಕೂತಿದ್ದಲ್ಲಿ ಅಲ್ಲೇನೂ ಕಾಣಿಸ್ತಾ ಇರಲಿಲ್ಲ. ವಿಭು ಅಂತೂ ಸ್ವಲ್ಪ ಹೊತ್ತು ಸೈಲೆಂಟಾಗಿ ಕೂತಿದ್ದ. ಚಿಕ್ಕ ಮಕ್ಕಳಿಗೆ ಅಂತ ಕಲರ್ಸ್ ಕಲರ್ಸ್ ಚೇರ್ನ ಹಾಕಿದ್ರು. ವಿಭು ಆಟಾಡೋದಕ್ಕೆ ಅಂತ ಮುಂದೆ ಹೋದ. ನಾನು ಅಲ್ಲೇ ಅವನಿಗೆ ನೋಡ್ಕೊಳ್ಳೋದಕ್ಕಾಗುತ್ತೆ ಅಂತ ಮುಂದೆ ಹೋಗಿ ಕುತ್ಕೊಂಡೆ. ಮಕ್ಕಳಂತೂ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. LKG boys ಆದಮೇಲೆ UKG ಮಕ್ಕಳಿಂದ ಡ್ಯಾನ್ಸ್ ಇತ್ತು. ನನಗಂತೂ ಡ್ಯಾನ್ಸ್ನ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ವಿಭು ಆ ಕಡೆ ಈ ಕಡೆ ತುಂಬ ಓಡಾಡ್ತಾ ಇದ್ದ. ಡ್ಯಾನ್ಸಿನ ವೀಡಿಯೋಸ್ನೆಲ್ಲ ಲಿಶುನೇ ಮಾಡ್ತಾ ಇದ್ಲು, ಅಮ್ಮ ನಾನು ಮಾಡ್ಕೊತೀನಿ ಕೊಡಿ ಅಂತ.
Appu, Vibhu, Vibhu ಇಲ್ಲಿ.
From
ಲಿಶುದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಲಿಶು ನನಗೆ ಮೊಬೈಲ್ನ ಕೊಟ್ಟು ಅವಳು ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೋದ್ಲು. ಲಿಶು ಅವ್ರದ್ದು ಡ್ಯಾನ್ಸು ತುಂಬಾ ಚೆನ್ನಾಗಿತ್ತು, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಲಿಶು ಅವ್ರದ್ದು ಇನ್ನೇನು ಎಂಡ್ ಡ್ಯಾನ್ಸ್ನಲ್ಲಿ UKG ಮಕ್ಕಳು ಆ್ಯಡ್ ಆದರು. ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ದರು ಮಕ್ಕಳೆಲ್ಲ. ಲಿಶುದು ಡ್ಯಾನ್ಸ್ ಮುಗಿದ ಮೇಲೆ ನಾನು ಅವಳನ್ನ ಕರ್ಕೊಬಂದು ಸ್ವಲ್ಪ ಫೋಟೋನೆಲ್ಲ ತೆಗೆದೆ. ಅವಳಿಗಂತೂ ತುಂಬ ಖುಷಿ ಆಯಿತು ಫೋಟೋನೆಲ್ಲ ತೆಗೆಸ್ಕೊಂಡಿದ್ದು. ವಿಭು ನಿಲ್ತಾನೇ ಇರಲಿಲ್ಲ, ಅವಳ ಜೊತೆ ನಿಂತ್ಕೊಂಡು ನಿಲ್ತಾ ಇರಲಿಲ್ಲ. ಲಿಶುದ್ ಮಾತ್ರ ಫೋಟೋ ತೆಗೆದೆ. ಅಷ್ಟೋ ತನಕ ವಿಭು ಅಲ್ಲೇ ಆಟ ಆಡ್ತಾ ಇದ್ದ. ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಪೇರೆಂಟ್ಸ್ಗಳಿಗೆ ಜ್ಯೂಸನ್ನ ಕೊಟ್ಟರು, ಮಕ್ಕಳಿಗೆ ಕಪ್ ಕೇಕ್ನ ಕೊಟ್ಟಿದ್ದರು. ಲಿಶು ಅವಳ ಫ್ರೆಂಡ್ಸ್ನೆಲ್ಲ ನನಗೆ ಪರಿಚಯ ಮಾಡಿಕೊಡ್ತಾ ಇದ್ಲು. ಮತ್ತು ಎಲ್ಲರಿಗೂ ಬಾಯ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ.
ಎಲ್ಲೋಗಿದ್ರಿ ವಿಭು? ಜೋಜು ನಿದ್ದೆ ಬರ್ತೈತಾ? ನಿದ್ದೆ ಬರ್ತೈತಾ ವಿಭುಗೆ? ನಿಲ್ಲೋಗಿದ್ದು ವಿಭು? ಅಕ್ಕನ ಡ್ಯಾನ್ಸ್ ನೋಡಿದ್ನಾ ಚಿನ್ನು? ನೋಡ್ದ ಅಕ್ಕನ ಡ್ಯಾನ್ಸು? ಎಲ್ಲೋದ್ಲ ಅಕ್ಕ? ಎಲ್ಲೋಗಿದ್ದಾಳೆ ಅಕ್ಕ? ಅಪ್ಪು <laughs> ಬಾ, ಕೊಡ್ತೀನಿ ಬಾ ಏನಾರು. ಚಿನ್ನಿ ಸಿಟ್ಟು ಬಂತ ಲಿಶುಗೆ? ಬಾಕಂದ ಏನಾರು ಕೊಡ್ತೀನಿ, ಬೇಗ ಬರಬೇಕು ಲಿಶು.
ಲಿಶು ಯಾಕೆ ಸಿಟ್ಟು ಮಾಡ್ಕೊಂಡಿದ್ಲು ಅಂತ ಅಂದರೆ, ಅಲ್ಲಿಂದ ಬರ್ತಾ ನಾನು ಅವಳಿಗೇನು ಕೊಡಿಸಿಲ್ಲ ಅಂತ ಅವಳು ಸಿಟ್ಟು ಮಾಡಿಕೊಂಡು ಸೈಡಿಗೆ ಹೋಗ್ತಾ ಇದ್ಲು. ಲಿಶುಗೂ ಸುಸ್ತಾಗ್ಬಿಟ್ಟಿತ್ತು. ಅಮ್ಮ ನಾನು ಮಲ್ಕೊತೀನಿ ಅಂತ ಹೇಳಿದ್ಲು. ಅಪ್ಪುನು ನಿದ್ದೆ ಬಂದು ಹಠ ಮಾಡ್ತಾ ಇದ್ದ, ಅವನಿಗೂ ನಾನು ಮಲಗಿಸ್ತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು? ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡಿದರೆ ಅವ್ರಿಗೆಲ್ಲ ತುಂಬಾ thanks. ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ.